ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಕೆಲವರೆಲ್ಲ ಇಷ್ಟಪಟ್ಟಿದ್ದಾರೆ. ಇನ್ನು ಕೆಲವರು ನಮ್ಮ PRR 2 peripheral ring road ಬಗ್ಗೆ ಏನಾಯ್ತು ಅಪ್ಡೇಟ್ ಕೊಡಿ ಅಂತ. ಖಂಡಿತ 25ನೇ ತಾರೀಕು ಆದಮೇಲೆ bengaluru ಬರ್ತಾ ಇದ್ದೀನಿ. ಅದು ಬಂದಾಗ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಅಂತ ಕೊಡ್ತೀನಿ. ಏಕೆಂದರೆ ಈಗ ಆಲ್ರೆಡಿ ಅದು ಸ್ಟೇ ಆಗಿದೆ, ಮತ್ತು ಫರ್ದರ್ ಅದು ಹಿಯರಿಂಗ್ ಡೇಟ್ ಬರಬೇಕು ಹೈಕೋರ್ಟಿಂದ. ಆಗ ಮಾತ್ರ ಅದು ಯಾವಾಗ ಏನು ಮಾಡಬೇಕು ಅಂತ. ಯಾಕೆ ನಮ್ಮಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀವಿ. BDA ಮಾಡಿರೋದಾಗಲಿ, ನಗರಾಭಿವೃದ್ಧಿ ಆಗಲಿ, ಎಲ್ಲ ಇಲಾಖೆಗಳಿಂದ ಮಾಹಿತಿಗಳನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ನಾವು ಥ್ರೂ ನಮ್ಮ ಲಾಯರ್ ಮುಖಾಂತರ ಅದನ್ನು ಕೊಟ್ಬಿಟ್ಟು ಕಂಪ್ಲೀಟಾಗಿ ಆ ಎಂಟೈರ್ PRR 2 ಪ್ರಾಜೆಕ್ಟನ್ನೇ ಕ್ಯಾನ್ಸಲ್ ಆಗಬೇಕು, ಆ ರೀತಿ ಮಾಹಿತಿಗಳನ್ನ ಕಲೆ ಹಾಕಿದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಹಾಗೆ ಸಿಂಗಪುರಲ್ಲಿ ಇಲ್ಲಿಯ ಜನಜೀವನ, ಇಲ್ಲಿ ನಮ್ಮ bengaluru ಇನಿಂದ, karnataka ದಿಂದ, ಇಂಡಿಯಾದಿಂದ ಸಾಕಷ್ಟು ಜನ ಯುವಕರು, ಯುವತಿಯರು, ಅವ್ರ ಫ್ಯಾಮಿಲಿ, ಮಕ್ಕಳು ಬಂದಿದ್ದಾರೆ. ಸೊ ಅವ್ರನ್ನ ಒಂದೊಂದಾಗಿ ನಾವು ವಿಚಾರ ಮಾಡ್ಕೊಂಡು ಸಿಂಗಪುರಲ್ಲಿ ಹೇಗೆ ಜೀವನ ನಡೆಸ್ತಾ ಇದ್ದಾರೆ, ಯಾಕೆಂದರೆ ಅವರಿಂದ ನಮ್ಮ ಭಾರತ ಕೂಡ ಸದೃಢವಾಗುತ್ತೆ. ಯಾಕೆಂದರೆ ಅಲ್ಲಿ ದೇಶದಲ್ಲಿ ಇವರು ಹೊರ ದೇಶಗಳಲ್ಲಿ, ವಿದೇಶಗಳಲ್ಲಿ ಸಂಪಾದನೆ ಮಾಡಿ ಆ ಹಣ ನಮ್ಮ ಭಾರತಕ್ಕೂ ಹೊರತು ಬರುತ್ತೆ. ಅವರು ಅಲ್ಲೆಲ್ಲ ಅಸೆಟ್ಸ್ಗಳು ಮಾಡ್ತಾರೆ, ಪ್ರಾಪರ್ಟಿಗಳು ಮಾಡ್ತಾರೆ. ಸೊ ಈ ಥರ ಇರೋವಾಗ ಅವರಿಂದ ನಿಜವಾಗ್ಲೂ ಅನುಕೂಲ ಇದೆ. ಹಾಗೆ ಅವ್ರ ಸರ್ವಿಸಸ್ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ bengaluru, ಭಾರತ, karnataka ಎಲ್ಲದ ಕಡೆ ಉಪಯೋಗ ಆಗಬೇಕಾಗುತ್ತೆ. ಸೊ ಈ ರೀತಿ ಹೇಳ್ತಾ ಅವರು ಒಬ್ಬೊಬ್ಬರೇ ತಮ್ಮ ಅನುಭವಗಳನ್ನ ಹೇಳ್ತಾ ಹೋಗ್ತಾರೆ. ನೋಡಿ, ನಮ್ಮ ಲಿಟ್ಲ್ ಮಾಸ್ಟರ್ ಬೇರೆ ಇಲ್ಲೇ ಇದ್ದಾನೆ. Say hi.
Hello.
So ಹಾಗಾಗಿ ಅದನ್ನೆಲ್ಲ ಮಾಡೋಣ, ಒಬ್ಬೊಬ್ಬರೇ ಹೇಳ್ತಾರೆ. ಅದೊಂದು 2 ಎಪಿಸೋಡ್ ಥರ ಮಾಡ್ತೀನಿ. ಹಾಗೆ ಬೇರೆ ವಿಚಾರಗಳು ಇದ್ದಾವೆ ಸುಮಾರು. ಈ ಕನ್ಸ್ಟ್ರಕ್ಷನ್ ಮಾಡಕ್ ಹೋದಾಗ ನಮ್ಮ ಬೆಸ್ಕಾಮ್ ಪರ್ಮಿಷನ್ ಕೊಡ್ತಾರ, ವಿದ್ಯುತ್ ಶಕ್ತಿ ಕನೆಕ್ಷನ್ಸ್ ಕೊಡ್ತಾ ಇಲ್ಲ. ಸೊ ಅದು ಕೂಡ ಮಾಡ್ಸೋಣ. ಅದೆಲ್ಲ ಹೇಗೆ ಮಾಡಬೇಕು, ಕೋರ್ಟ್ ಮುಖಾಂತರನೇ ಆಗ್ಬೇಕು, ಎಲ್ಲ ಕಾನೂನಾತ್ಮಕವಾಗಿ. ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ. ಸೊ ಹಂಗಾಗಿ ಅದನ್ನೆಲ್ಲ ಮಾಡೋಕೆ ಪ್ರಯತ್ನ ಪಡೋಣ. ನಾನು ಬಂದ ನಂತರ ಎಲ್ಲ ಪ್ರತಿಯೊಂದೂ ಮಾಹಿತಿಗಳನ್ನ ಕಲೆ ಹಾಕಿ ಎಲ್ಲರಿಗೂ ಅನುಕೂಲ ಆಗೋ ರೀತಿ. ಏಕೆಂದ್ರೆ ಸುಮಾರು ಲಕ್ಷಾಂತರ ಜನ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತಾರೆ, ಮನೆಗಳು ಕಟ್ಬಿಟ್ಟಿರ್ತಾರೆ, ಟೆಂಪ್ರರಿ ಕನೆಕ್ಷನ್ ತೊಗೊಂಡಿರ್ತಾರೆ ಮೀಟರ್ದು. ಸೊ ಹಂಗಾಗಿ ಅದನ್ನೆಲ್ಲ ಮಾಡ್ಬೇಕಾಗತ್ತೆ. ಇಷ್ಟು ಹೇಳಿ ದಯವಿಟ್ಟು ಇಲ್ಲ ಎಪಿಸೋಡ್ಗಳಿಗೆ ಎಲ್ಲ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಆದರೆ ಹೆಚ್ಚು ಜನಕ್ಕೆ ತಲುಪುತ್ತೆ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ.
ಈ ವಿಡಿಯೋ ಮುಂದುವರಿಸ್ತಾ ನೋಡಿ ಅವ್ರು ಏನೇನು ಮಾತಾಡ್ತಾರೆ.
ಬೇರೆ ತರ ಇರುತ್ತೆ. ಬರೀ ಎಂಪ್ಲಾಯ್ಮೆಂಟ್ ಪಾಸ್ ಅಲ್ಲಿ ಇದ್ರೆ ಬೇರೆ ತರ ಇರುತ್ತೆ. ಸಿಂಗಪುರಿಯನ್ನು ಪರ್ಮನೆಂಟ್ ರೆಸಿಡೆನ್ಸ್ಗೆ ಪಬ್ಲಿಕ್ ಸ್ಕೂಲ್ ಸಿಗುತ್ತೆ. ಬಟ್ ನಮ್ಗೆ ಎಂಪ್ಲಾಯ್ಮೆಂಟ್ ಪಾಸ್ ಅಲ್ಲಿ ಇದ್ದವ್ರಿಗೆ ಪಬ್ಲಿಕ್ ಸ್ಕೂಲ್ ಸಿಗಲ್ಲ. ಮತ್ತೆ ನಾವು ಹುಡ್ಕೊಂಡು ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಹೋಗ್ಬೇಕಾಗತ್ತೆ. ಸೊ ಅದೊಂದು ಪ್ರಾಬ್ಲಮ್ ಇದೆ. ಅದಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ. ಬೇರೆಯವ್ರಿಗಾದ್ರೆ ಸಿಂಗಪುರಿಯನ್ನು ಮತ್ತೆ PR ಗೆ ತುಂಬಾ ಕಮ್ಮಿ ಆಗುತ್ತೆ ಪಬ್ಲಿಕ್ ಸ್ಕೂಲಲ್ಲಿ. ಅದೊಂದು ತೊಂದರೆ ಇದೆ. ಸ್ಕೂಲಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದ್ ಬಿಟ್ರೆ
MRT and LRT ಬಗ್ಗೆ ಹೇಗೆ
MRT, ಅದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತುಂಬಾ ಅನುಕೂಲ ಇದೆ. ಆಲ್ಮೋಸ್ಟ್ ನಿಮ್ಗೆ ಕಾರ್ ಬೇಕಾದ ಅವಶ್ಯಕತೆನೇ ಸಿಗಲ್ಲ, ಬೇಕಾಗಿಲ್ಲ. ಎಲ್ಲಿಂದ ಎಲ್ಲಿಗೆ ಹೋಗ್ತೀನಿ ಅಂತ ಅಂದ್ರೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದೆ. LRT ಇದೆ, MRT ಇದೆ, ತುಂಬಾ ಲೈನ್ಸ್ ಇದೆ. ಇನ್ನ ಸುಮಾರು ಬರ್ತಾ ಇದೆ ಆಲ್ರೆಡಿ ಲೈನ್ಸ್. ಹಂಗಾಗಿ ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೂ singapore ಕನೆಕ್ಟಿವಿಟಿ ಇದೆ. ಒಂಥರ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂತಾರಲ್ಲ, ಆ ತರ. ನಿಮ್ಗೆ ಅಕಸ್ಮಾತ್ MRT ಇಲ್ಲ ಅಂತ ಅಂದಿದ್ ಪಕ್ಷದಲ್ಲಿ ಬಸ್ ಅಂತೂ ಇದ್ದೇ ಇರುತ್ತೆ, ಯಾವುದೇ ಮೂಲೆ ಆಗ್ಲಿ. ತುಂಬಾ ಆರಾಮಿದೆ. ಇದೇ ತರ bengaluru ಲ್ಲಿ ಬಂದ್ರು ತುಂಬಾ ಹೆಲ್ಪ್ ಆಗುತ್ತೆ.
ಹಾಗೆ ಇದೇನು singapore ಅನ್ನೋದು ಒಂದು ಸಿಟಿನ ಅಥವಾ ಕಂಟ್ರಿನ, ನೇಷನ್ ಏನಂತ ಕನ್ಸಿಡರ್ ಮಾಡ್ಬೋದು ನಿಮ್ ಪ್ರಕಾರ?
ಇದು ಕಂಟ್ರಿ ಅಂತ ಅಂದ್ರೆ ಒಂದು ಸಿಟಿನೇ ಕಂಟ್ರಿನೇ.
ಓಕೆ
ಬೇರೆ ಸಿಟಿ ಅಂತ ಆಗ್ಲಿ ಅಥವಾ ಸ್ಟೇಟ್ ಆಗ್ಲಿ ಆತರ ಏನಿಲ್ಲ.
ಓಕೆ
ಒಂದ್ ಸಿಟಿ, ಒಂದು ಈಸ್ಟ್ ವೆಸ್ಟ್ ಒಂದು.
ನೀವು ಬ್ಯಾಂಗ್ಳೂರ್ ಕಂಪೇರ್ ಮಾಡಿದ್ರೆ ಯಾವ ರೀತಿ ಕಂಪೇರ್ ಮಾಡ್ತೀರಿ?
bengaluru ಗೆ ಅಂದ್ರೆ ಕಂಪ್ಯಾರಿಸನ್ ಸ್ವಲ್ಪ ಮೋಸ ಆಗುತ್ತೆ.
ಹ್ಮ್.
ಇವರಿಲ್ಲಿ ತುಂಬಾ ವೆಲ್ ಪ್ಲಾನ್ಡ್ ಆಗಿ ಡೆವಲಪ್ ಮಾಡಿದ್ದಾರೆ.
ಓಕೆ.
ಸುಮಾರು ಇವ್ರಿಗೆ ಇಂಡಿಪೆಂಡೆನ್ಸ್ ಬಂದಾಗಿಂದನು ಅವಾಗಿಂದಾನೇ ಮುಂದಿನೆಲ್ಲ ಯೋಚನೆ ಮಾಡಿ
ಹ್ಮ್.
ಚೆನ್ನಾಗಿ ಪ್ಲಾನ್ ಮಾಡಿ ಮಾಡಿದ್ದಾರೆ. ನೀವೆಲ್ಲ ನೋಡಿದ್ರು ಒಂದು ಕೆಲವೊಂದು ಜಾಗಗಳು ಇಟ್ಕೊಂಡಿರ್ತಾರೆ ಇವಾಗ್ಲೂ, ಮೇನ್ ಸಿಟಿ ಎಲ್ಲ ಒಳಗಡೆ ಆಗ್ಲಿ ಎಲ್ಲಾಗ್ಲಿ. ಅದು ಮುಂದೆ ನೋಡಿದ್ರೆ ಯಾವ್ದೋ ಒಂದು ಮೆಟ್ರೋ ಸ್ಟೇಷನ್ ಬರುತ್ತೆ ಅಥವಾ ಬಸ್ ಸ್ಟೇಷನ್ ಬರುತ್ತೆ, ಇನ್ನೊಂದೇನೋ ಬರುತ್ತೆ. ಆ ತರ ಕಂಪ್ಯಾರಿಸನ್ಗೆ ಅಂದ್ರೆ bengaluru ಲ್ಲೂ economy wise, GDP wise ಆ ತರ ಎಲ್ಲ ಸ್ವಲ್ಪ ಸುಮಾರು ಕಂಪೇರ್ ಮಾಡ್ಬೋದು.
ಓಕೆ
ಬಟ್ ಇವ್ರದ್ದು ವೆಲ್ ಅಡ್ವಾನ್ಸ್ಡ್ ಇದ್ದಾರೆ.
ಓಕೆ.
ಆ ತರ ಒಂದು ಸಿಸ್ಟಮ್ ಬಂದ್ಬಿಟ್ಟಿದೆ ಆಲ್ರೆಡಿ. ಅದು ವೆಲ್ ಇನ್ ಪ್ಲೇಸ್, ಕರಪ್ಷನ್ ಆಗ್ಲಿ ಮತ್ತೊಂದಾಗ್ಲಿ ಯಾವ್ದು ಇಲ್ಲ.
ಸೊ ಪೊಲಿಟಿಕಲ್ಲಿ ಹೇಳ್ಬೇಕಂದ್ರೆ ಹೇಗೆ, ಯಾವ ರೀತಿ ನಮ್ಮ ಡೆಮೊಕ್ರೆಟಿಕ್ ಅಥವಾ ಇಲ್ಲಿ ಇದಕ್ಕೂ ಹೇಗಿರುತ್ತೆ? What is the difference?
ಇವ್ರದ್ದಿಲ್ಲಿ two party system ಇದೆ, PAP ಮತ್ತೆ ವರ್ಕರ್ಸ್ ಪಾರ್ಟಿ ಅಂತ.
Okay okay
almost independence ಬಂದಾಗಿಂದ PAP ಅನ್ನೋದೇ ಬರ್ತಾ ಇದೆ.
okay.
ಅವ್ರದ್ದೇ ಮೆಜಾರಿಟಿ ಇರುತ್ತೆ. ಇವಾಗ್ಲೂ ಅದೇ ಬಂತು. ಇವನ್ ಲಾಸ್ಟ್ ಮಂತ್ ಎಲೆಕ್ಷನ್ ಆಯ್ತು, ಅವ್ರದ್ದು PAPನೇ ಬರುತ್ತೆ ಯೂಶಲಿ, ಅದು ಚೇಂಜ್ ಆಗೇ ಇಲ್ಲ.
ಈ ಲಾ ಆಫ್ the land ಅಂತಾರಲ್ಲ, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಐಡಿಯಾ ಇದೆ? ಯಾಕೆಂದ್ರೆ ನೀವು ಇಲ್ಲಿ ಸ್ವಲ್ಪ ದಿನ ಸುಮಾರು ವರ್ಷಗಳಿಂದ ಇದ್ದೀರಿ.
ಹ್ಮ್
ಸೊ ಹೇಗೆ ಇಲ್ಲಿ ಹೇಗೆ ಬಿಹೇವ್ ಮಾಡ್ಬೇಕು, ಹೇಗಿರ್ಬೇಕು ಕಲ್ಚರ್, ಟ್ರೆಡಿಷನ್, ಅಥವಾ ಇಲ್ಲಿ ಹೇಗೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಏನಾದ್ರು?
ಹ್ಮ್
ನಿಮ್ಗೆ ಐಡಿಯಾ?
ಕಲ್ಚರ್ ಅಂದ್ರೆ ಎಲ್ಲ ಇಲ್ಲಿ ಕಾಸ್ಮೋಪಾಲಿಟನ್ ತರ ಎಲ್ಲಾ ರೇಸಸ್ ಇದ್ದಾರೆ. ಸೊ ಆತರ ಕಲ್ಚರ್ ವೈಸ್ ತುಂಬಾ ಸುಮಾರು ಒಂದೆಲ್ಲ ಕಂಪ್ಯಾರಿಸನ್ ಮಾಡ್ಬೋದು ಇಂಡಿಯಾಗೆ ಅಂತ. ಏನ್ ಡಿಫ್ರೆನ್ಸ್ ಅಂದ್ರೆ ಡಿಫ್ರೆನ್ಸ್ ಇದೆ ಆಫ್ ಕೋರ್ಸ್, ಬಟ್ ನಿಮ್ಗೆ ಆತರ ತುಂಬಾ ಎಲ್ಲೋ ಬಂದ್ಬಿಟ್ಟೆ ಬೇರೆ ದೇಶಕ್ಕೆ ನಮ್ಗೆ ಮ್ಯಾಚ್ ಆಗಲ್ಲ ಅನ್ನೋ ತರ ಅಷ್ಟೊಂದು ಏನಂತಾರೆ ಕಲ್ಚರಲ್ ಶಾಕಿಂಗ್ ಕಲ್ಚರ್ ತರ ಏನಿಲ್ಲ, ಶಾಕಿಂಗ್ ಡಿಫ್ರೆನ್ಸ್. ಬಿಹೇವಿಯರ್ ವೈಸ್ ಎಲ್ಲ ನಮ್ಗೆ ಯಾವತ್ತೂ ಅಷ್ಟೊಂದು ರೇಸಿಸಮ್ ಆಗ್ಲಿ ಈ ತರ ಆಗ್ಲಿ ಫೇಸ್ ಮಾಡಕ್ ಸಿಕ್ಕಿಲ್ಲ. ಸುಮಾರೆಲ್ಲ ಚೆನ್ನಾಗೇ ಇರುತ್ತೆ.
What about the passport, power of the passport?
Actually Singapore passport one of the world's powerful passport. I think almost first ಇಲ್ಲ ಸೆಕೆಂಡ್ ಅಲ್ಲಿ ಬರುತ್ತೆ ಮೋಸ್ಟ್ಲಿ. ನಂಗೆ ಗೊತ್ತಿರಂಗೆ ಜಪಾನ್ ಅಥವಾ ಬಿಟ್ರೆ singapore ಇರಬೇಕು ಅಥವಾ singapore ಫಸ್ಟ್ ಇರಬೇಕು. ಸೊ ಎಷ್ಟೊಂದು ಸುಮಾರು ಕಂಟ್ರೀಸ್ಗೆ ವೀಸಾನೇ ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ಐದರ್ ಆನ್ ಅರೈವಲ್ ಇರುತ್ತೆ, ಇಲ್ಲಾಂದ್ರೆ ವೀಸಾ ಫ್ರೀನೇ ಎಂಟ್ರಿನೇ ಇರುತ್ತೆ.
So education system ಅಲ್ಲಿ ಈಗ ನಮ್ಮಲ್ಲಿ ಬೇರೆ ಬೇರೆ ತರ ಇದೆ, MPS, DPS ಆ ತರ ಎಲ್ಲ ಇದೆ, ಸೆಂಟ್ರಲ್, ಸ್ಟೇಟ್, CBSE ಅಂತ. ಇಲ್ಲಿ ಎಲ್ಲ ಒಂದು ಯೂನಿಫಾರ್ಮ್ ಇದೆಯಾ ಅಥವಾ ಹೇಗಿದೆ? ಮಕ್ಕಳಿಗೆ ನಿಮ್ಗೆ ಯಾವ ರೀತಿ ಮಾಡ್ತಾರೆ?
ನಮಗೆ ತುಂಬಾ ಡೀಪ್ ನಾಲೆಜ್ ಇಲ್ಲ, ಬಟ್ ಎಲ್ಲ ಪಬ್ಲಿಕ್ ಸ್ಕೂಲ್ಸ್ ಅಲ್ಲೆಲ್ಲ ಒಂದೇ ಸಿಸ್ಟಮ್ ಇರೋದು ನನಗೆ ಗೊತ್ತಿರೋ ಪ್ರಕಾರ. ಒಂದ್ ಸ್ಟ್ಯಾಂಡರ್ಡ್, ತುಂಬಾ ಸ್ಟ್ಯಾಂಡರ್ಡ್ ಆಗಿ ಮೇಂಟೈನ್ ಮಾಡ್ತಾರೆ. ಅಂದ್ರೆ ಅದು ಒಂದ್ ಪ್ರಕಾರ ಸ್ಟ್ರೆಸ್ಫುಲ್ ಆಗಿದೆ, ಮಕ್ಕಳಿಗೆ ಸ್ಟ್ರೆಸ್ಫುಲ್ ಇರುತ್ತೆ. ತುಂಬಾ ಕಂಪ್ಯಾರಿಟೇಟಿವ್ ಮ್ಯಾಥ್ಸ್ ಆಗ್ಲಿ ಇಂಗ್ಲಿಷ್ ಆಗ್ಲಿ ಎಲ್ಲಾ ಸಬ್ಜೆಕ್ಟ್ಸ್ ತುಂಬಾ ಕಾಂಪ್ಲಿಕೇಟೆಡ್ ಇದೆ ಮತ್ತೆ ಸ್ಟ್ರೆಸ್ಫುಲ್ ಇದೆ ಮಕ್ಕಳಿಗೆ. ಸುಮಾರು ಜನ ಅದಕ್ಕೆ ಏನ್ ಮಾಡ್ತಾರೆ, ಪಬ್ಲಿಕ್ ಸ್ಕೂಲ್ ಸ್ಟ್ರೆಸ್ ತಡ್ಕೊಳಕ್ ಆಗ್ದಲ್ಲೇ ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗೆ ಜಾಯಿನ್ ಮಾಡ್ತಾರೆ. ಆ ಲೆವೆಲ್ ಇದೆ. ಸೊ ಒನ್ ಆಫ್ the
ನಮ್ಮಲ್ಲಿ ತ್ರಿಭಾಷಾ ಸೂತ್ರ ಇದೆಯಲ್ಲ, ಅಂದ್ರೆ ಟ್ರೈ ಲ್ಯಾಂಗ್ವೇಜ್ ಏನಿದೆ ಸಿಸ್ಟಮ್, ಅದೇ ತರ ಇಲ್ಲಿ ಏನಾದ್ರು ಮೂರ್ ಮೂರ್ ಭಾಷೆ, ನಾಲ್ಕ್ ನಾಲ್ಕು ಭಾಷೆ ಅಂತ ಇದೆಯಾ?
ಸರಿ ಅಂಕಲ್, ಮತ್ತೆ ಹೇಳಿ.
ಅಂದ್ರೆ ನಮ್ಮಲ್ಲಿ ಮೂರ್ ಮೂರ್ ಭಾಷೆ ಕಲಿಬೇಕು ಅಂತಿದೆ, ಹಿಂದಿ, ಇಂಗ್ಲಿಷು, ಅಲ್ಲಿ ಲೋಕಲ್ ರೀಜನಲ್ ಲ್ಯಾಂಗ್ವೇಜ್ ಅಂತ. ಅದೇ ತರ ನೀವು ಇಲ್ಲಿ ಏನಾದ್ರು ಆ ತರ ಕಂಪಲ್ಸರಿ ಇದೆಯಾ ಅಥವಾ ಹೇಗೆ?
ಇಲ್ಲಿ ಲೋಕಲ್ ಇವ್ರದ್ದು ಹೆಂಗಿದ್ರು ನಾಲ್ಕು ಅಫಿಷಿಯಲ್ ಭಾಷೆ ಇದೆಯಲ್ಲ, ಇಂಗ್ಲಿಷ್, ಮಲಯಿ, ಚೈನೀಸು ಮತ್ತೆ ನಮ್ಮ ತಮಿಳ್ ಇದೆ.
ಹಾ ಹಾ ಓಕೆ. ಹಾ ಹಾ
ಸೊ ಸ್ಕೂಲಲ್ಲಿ ಆಪ್ಷನ್ಸ್ ಕೊಡ್ತಾರೆ, ಸುಮಾರು ಕಡೆ ಚೈನೀಸ್ ಮ್ಯಾಂಡ್ರಿನ್ ತಗೋಬಹುದು, ಇಲ್ಲ ಅಂತ ಅಂದ್ರೆ ತಮಿಳ್ ಚೂಸ್ ಮಾಡ್ಬೋದು.
ಆಪ್ಷನ್ ಇರುತ್ತಾ? ಹಾ ಹಾ
ಕೆಲವೊಂದು ಪಬ್ಲಿಕ್ ಸ್ಕೂಲಲ್ಲಿ ಈವನ್ ಹಿಂದಿ ಕೂಡ ಕೊಡ್ತಿದ್ದಾರೆ, ಬಟ್ ಅದು ತುಂಬಾ ಕಮ್ಮಿ ಇದೆ.
ಗುಡ್.
ಬಟ್ ಅದು ಚಾಯ್ಸ್ ಇದೆ, ಲ್ಯಾಂಗ್ವೇಜ್ ಆ ತರ ಏನ್ ಇದಿಲ್ಲ, ರೆಸ್ಟ್ರಿಕ್ಷನ್ಸ್ ಇಲ್ಲ ಅಷ್ಟು.
ಹಾ, Okay. So ಬೇರೆ ಇನ್ಯಾವ ವಿಷಯಗಳ ಬಗ್ಗೆ ಹೇಳ್ತೀರಿ ನೀವು? ಇಲ್ಲಿ ಬಸ್ಸಸ್ ಆಗ್ಲಿ, ಮತ್ತೆ ಇನ್ನೊಂದು, ಅಥವಾ ನಮ್ಮಲ್ಲಿ UPI ಎಲ್ಲ ಇದೆ, ತುಂಬಾ ಫೇಮಸ್ ಆಗಿದೆ, ಮೋದಿ ಅವ್ರು ಮಾಡಿರೋದು ಸರ್ಕಾರ. ಅದು ಈ ತರ ಆ ತರದ್ರಲ್ಲಿ ಏನಾದ್ರು ಇಲ್ಲಿ ಅದೇ ತರ ಇದೆಯಾ ಸಿಸ್ಟಮ್, ಅಥವಾ ಬೇರೆ ಯಾವ ತರ ಇದು ನೆಟ್ಸ್ ಆ ತರ ಏನೋ ಡಿಫ್ರೆಂಟ್ ಇದೆ ಅಂತ ಕೇಳ್ಪಟ್ಟಿದ್ದೀನಿ.
ಇವ್ರದ್ದು ನೆಟ್ಸ್ ಅಂತ ಇದೆ, ಇವ್ರದ್ದೇ ಓನ್.
ಹಾ
ಅದು ಆಲ್ರೆಡಿ ವೆಲ್ ಎಸ್ಟಾಬ್ಲಿಷ್ಡ್ ಇದೆ ತುಂಬಾ ವರ್ಷಗಳಿಂದ ನಾವು ನೋಡ್ದಂಗೆನೆ.
ಹ್ಮ್ ಹ್ಮ್
ಇವರು ಕೆಲವೊಂದು ಚಾರ್ಜಸ್ ಮಾಡ್ತಾರೆ, ಅದು ಯೂಸ್ ಮಾಡಿದ್ರೆ 20 ಸೆಂಟ್ಸ್ ಕೆಲವು ಕಡೆ ಎಲ್ಲ ಚಾರ್ಜ್ ಆಗುತ್ತೆ ಇದರಲ್ಲಿ, ಟ್ಯಾಕ್ಸಿಲಿ ಆ ತರ ಎಲ್ಲ.
ಓಕೆ. ಹಾ ಹಾ
ಆಲ್ಟರ್ನೇಟಿವ್ ಟು ವೀಸಾ ಮತ್ತೆ ಮಾಸ್ಟರ್ ಕಾರ್ಡ್ ಇವ್ರದ್ದು ನೆಟ್ಸ್ ಇದೆ ಮತ್ತೆ ವೆಲ್ ಎಸ್ಟಾಬ್ಲಿಷ್ಡ್ ಇದೆ. ಬಟ್ ನಮ್ಮಷ್ಟು ಈಗ ನಾವೇನ್ ಮಾಡ್ತೀವಿ, ಗೂಗಲ್ ಪೇ ಆತರ ಎಲ್ಲ UPI payments ಅದ್ರಷ್ಟು ಇಲ್ಲಿ ಯೂಸ್ ಮಾಡಲ್ಲ.
Okay okay. ಹ್ಮ್. Okay okay.
ಇನ್ನ ಇವಾಗ ಸುಮಾರಾಗಿ ಸ್ವಲ್ಪ ಪೇಲಾ ಪೇನೋ ಅಂತ ಇದೆ, ಅದನ್ನ ಇವಾಗ ಇವಾಗ ಸ್ವಲ್ಪ ನೋಡ್ತಿದೀವಿ.
ಹಾ. ಓಕೆ. ಹಾ ಹಾ.
ಈವನ್ ಇವಾಗ್ಲೂ ಸುಮಾರು ಕ್ಯಾಶ್ ಮತ್ತೆ ಕಾರ್ಡ್ಸ್ ಯೂಸ್ ಮಾಡ್ತೀವಿ rather than ಪೇನೋ ಅಥವಾ ಪೇಲ್ ಆ ತರ.
Okay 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 okay. ಇಲ್ಲಿ ಫೀಲ್ ಹೇಗಿದೆ? ಇಲ್ಲಿ ನಮ್ಮ bengaluru ವೆದರ್ಗೂ ಇಲ್ಲಿ ಹ್ಯುಮಿಡಿಟಿ ಆ ಥರ ಏನಾದ್ರು ಜಾಸ್ತಿ ಇದೆಯಾ ಹೇಗೆ?
ವೆದರ್ ಬಂದು ಇಲ್ಲಿ ತುಂಬಾ ಹ್ಯೂಮಿಡ್, ಯಾಕಂದ್ರೆ ಸಿ ಹತ್ರ ಇದೆಯಲ್ಲ.
ಹಾ.
ಈವನ್ ನಾವು ಇಲ್ಲಿರೋ ಏರಿಯಾ ಇನ್ನ ಹತ್ರನೇ, ನೆಕ್ಸ್ಟ್ ಸಿ ಇದೆ.
ಓಕೆ
ಸೊ ತುಂಬಾ ಹ್ಯೂಮಿಡ್ ಇರುತ್ತೆ ಯಾವಾಗ್ಲೂ. Weather usually throughout the year either ಸೆಕೆ ಅಂದ್ರೆ ಬಿಸಿಲು ಇರುತ್ತೆ, ಇಲ್ಲ ಅಂದ್ರೆ ಮಳೆ ಬರುತ್ತೆ ಥ್ರೂ ಔಟ್ the year.
okay. ಆಮೇಲೆ ಇಲ್ಲಿ ನಮ್ಮ ಇಂಡಿಯನ್ ಫುಡ್ಸ್, ಆ ತರಕಾರಿ ಆಗಲಿ ಇನ್ನೊಂದು ಸೊಪ್ಪು ಆ ತರ ಎಲ್ಲ ನಮಗೆ ಬೇಕಾದೆಲ್ಲ ಸಿಗುತ್ತಾ ಇಲ್ಲಿ ಇಂಡಿಯನ್ಸ್ಗೆ? ಹೀಗೆ?
Indian food ಎಲ್ಲ ಬಂದು ಎಲ್ಲಾ ಪ್ರತಿಯೊಂದು ಸಿಗುತ್ತೆ. ಪಿನ್ನಿಂದ ಹಿಡಿದು ಯಾವ ತರಕಾರಿ ಬೇಕು, ಸಬ್ಸಿಗೆ ಸೊಪ್ಪಿಂದ ಹಿಡಿದು ಎಲ್ಲ ಸಿಗುತ್ತೆ.
ಹಾ. Okay
ಯಾಕಂದ್ರೆ ಎಲ್ಲ ತಮಿಳ್ ಅಂದ್ರೆ ಚೆನ್ನೈಯಿಂದ ಬರುತ್ತೆ.
okay okay.
ಅದರಿಂದ ಎಲ್ಲ ಇನ್ನ ಒಳ್ಳೆ ಕ್ವಾಲಿಟಿ ವೆಜಿಟೇಬಲ್ ಸಿಗುತ್ತೆ.
Good good.
ಮತ್ತೆ ಪ್ರತಿಯೊಂದು ಏನೇ ಬೇಕಂದ್ರೂ ಸಿಗುತ್ತೆ ಇಲ್ಲಿ. ಯಾವ್ದಕ್ಕೂ ಮೆಡಿಸಿನ್ಸ್ ಬಿಟ್ಟು ಅದೊಂದು ಸಿಗಲ್ಲ.
ತೊಂದರೆ ಇಲ್ಲ. ಹಾ ಹಾ. ಓಕೆ
ಬಟ್ ಅದ್ ಬಿಟ್ರೆ ಮಿಕ್ಕಿದ್ದೆಲ್ಲ ಫುಡ್ ಐಟಮ್ಸ್ ಆಗ್ಲಿ, ಈ ತರದ್ದು ಬೇರೆ ಪ್ಯಾಕ್ಡ್ ಐಟಮ್ಸ್ ಅಥವಾ ವೆಜಿಟೇಬಲ್ಸ್ ಆಗ್ಲಿ, ಎಲ್ಲದನ್ನು ಪ್ರತಿಯೊಂದು ಸಿಗುತ್ತೆ.
ಓಕೆ. ಯೂಶಲಿ ಈಗ ಗಂಡ ಹೆಂಡತಿ ಇಬ್ರು ಜಾಬಲ್ಲಿ ಹೋಗ್ಬಿಡ್ತಾರ. ಆ ಮಕ್ಕಳ ಬಗ್ಗೆ ಯಾರು ನೋಡ್ಕೋಬೇಕು, ಏನು ಹೇಗ್ ಮಾಡ್ತೀರಿ ಇವಾಗ ಆ ಟೈಮ್?
ಅದೇ ಇಲ್ಲೊಂದು ಮಕ್ಳಿಗೊಂದು ಅಡ್ವಾಂಟೇಜ್ ಇದೆ, ಏನಂದ್ರೆ ಇಲ್ಲಿ ಹೆಲ್ಪರ್ನ ಹೈರ್ ಮಾಡ್ಕೋಬಹುದು ಫುಲ್ ಟೈಮು.
Okay.
ಸುಮಾರು ಇಂಡಿಯಾಯಿಂದ ಮಯನ್ಮಾರು ಅಥವಾ ಥೈಲ್ಯಾಂಡ್ ಆಗ್ಲಿ, ಫಿಲಿಪೈನ್ಸ್ ಎಲ್ಲ ಕಡೆಯಿಂದ ಕರ್ಕೊಂಡ್ ಬರ್ಬೋದು.
Philippines, Philippines. Okay okay
ಕರ್ಕೊಂಡ್ಬಂದು ಮನೇಲೇನೆ ಫುಲ್ ಟೈಮ್ ಆ ತರ ಇಟ್ಕೋಬಹುದು, Allowed legally allowed by government ತರ.
okay. Good.
So ಅದರಿಂದ ಅದೊಂದು ಅಡ್ವಾಂಟೇಜ್ ಇದೆ. ಮಕ್ಳಿದ್ರೆ
Hmm hmm.
ಸ್ವಲ್ಪ ರೀಸನಬಲ್ ಇದೆ ಪ್ರೈಸಸ್, ಸ್ಯಾಲ್ರಿ ಅವರು ಕೊಡೋದು ಆಗ್ಲಿ.
Okay okay okay.
ಸ್ವಲ್ಪ ಒಂದು $300 ಗೌರ್ಮೆಂಟ್ಗೆ ಲೆವಿ ಅಂತ ಕಟ್ಟಬೇಕು.
ಹಾ ಹಾ. ಓಕೆ ಓಕೆ.
ಮತ್ತೆ ಇನ್ನೇನ್ ಸ್ಯಾಲ್ರಿ ಹೆಲ್ಪರ್ ಕೊಡ್ತೀವಿ, ಅದೊಂದಿದೆ.
ಹಾ ಹಾ ಹಾ.
ಅದೊಂದು ತುಂಬಾ ಅಡ್ವಾಂಟೇಜ್ ಇದೆ.
ಓಕೆ ಓಕೆ.
ಮನೇಲಿ ಇಟ್ಕೊಂಡು ಅದೊಂದು ಹೆಲ್ಪ್ ಆಗುತ್ತೆ ನಮ್ಗೆ ಯೂಶಲಿ.
ಹಾ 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 ಹಾ. ಓಕೆ, ಇನ್ನೇನಾದ್ರೂ ವಿಷಯ ಇದೆಯಾ ವಿಕಾಸ್ ಅವರೇ? ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ಹೇಳಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಗೂ ಏನಾದ್ರು ವಿಷಯ ಹೇಳ್ಬೇಕು ಅನ್ನಂಗಿದ್ರೆ ಹೇಳ್ಬಿಡಿ.
ಓಕೆ, ನಾನು ನೋಡಿದ್ದೀನಿ ಅಂಕಲ್, ನಿಮ್ಮ ಸುಮಾರು ವಿಡಿಯೋಸ್ ನೋಡಿದೀನಿ ನಾನು.
ಓಕೆ.
ಅಟ್ಲೀಸ್ಟ್ ನನ್ಗನ್ಸಿದ್ದು, ಅಟ್ಲೀಸ್ಟ್ ಒಂದು ಚಾನೆಲ್ ಓಪನ್ ಮಾಡಿ ಒಂದ್ ವಿಷಯದ ಬಗ್ಗೆ ಮಾತಾಡ್ಬೇಕಂದ್ರೆ ಅಟ್ಲೀಸ್ಟ್ ಸುಮಾರು ನಾಲೆಜ್ ಇರ್ಬೇಕು, ಸುಮ್ನೆ ಮಾತಾಡಕ್ಕಾಗಲ್ಲ.
ಹಾ. ಹ್ಮ್.
ಒಂದ್ ಸ್ಟ್ರೆಚ್ ಅಲ್ಲಿ ನೋಡಿ, ನೀವು ಸ್ಟ್ರೆಚ್ ಅಲ್ಲಿ ಮಾತಾಡ್ತೀರಾ, ಒಂದ್ 10 ಮಿನಿಟ್ಸ್ 12 ಮಿನಿಟ್ಸ್ ಆಗ್ಲಿ ಅಥವಾ 18 ಮಿನಿಟ್ಸ್ ವಿಡಿಯೋಸ್ ಆಗ್ಲಿ, ಒಂದು ಬೇಸಿಕ್ ನಾಲೆಜ್ ಇದ್ರೆ ಮಾತ್ರ ಮಾತಾಡಕ್ ಸಾಧ್ಯ.
ಓಕೆ.
ಇಲ್ಲ ಅಂದ್ರೆ ಸುಮ್ನೆ ಏನೋ ಒಂದು ಮಾತಾಡ್ತೀನಿ ಅಂದ್ರೆ ಯಾರು ಕೇಳಲ್ಲ.
ಹೌದು, ಖಂಡಿತ.
ಹಂಗಾಗಿ ಫಾಲೋ ಮಾಡಿದ್ರೆ ಸುಮಾರು ವಿಷಯಗಳು ತಿಳ್ಕೊಬೋದು.
Okay, thank.